ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ಎಸ್, ಇವತ್ತು ಪಿ ಕೆ ಎಲ್ನಲ್ಲಿ ಆಗ್ತಿರುವಂಥ ಮ್ಯಾಚ್ ಯಾವುದಪ್ಪ ಅಂತ ಹೇಳಿದ್ರೆ, ಒಂದು ಮೊದಲೇದಾಗ್ತಿರುವಂಥ ಮ್ಯಾಚ್ ಬೆಂಗಾಲ್ ವಾರಿಯರ್ಸ್, ಅದೇ ರೀತಿ ತೆಲುಗು ಟೈಟನ್ಸ್ ಸೆಕೆಂಡ್ ಮ್ಯಾಚ್ ಆಗ್ತಾ ಇದೆ. ಇಲ್ಲಿ ಮೇನ್ ಹಾಕೊಂಡು ಜೈಪುರ್ ಪಿಂಕ್ ಪ್ಯಾನ್ಸರ್ಸ್ ನನ್ನ ಪ್ರಕಾರ ಒಳ್ಳೆಯದಾಗಿ ಸ್ಟ್ಯಾಟ್ನ ಇಟ್ಕೊಂಡಿರೋ Jaipur Pink Panthers versus Dabang Delhi ನಡುವೆ ಸೆಕೆಂಡ್ ಮ್ಯಾಚ್ ಆಗ್ತಿರೋದು. ಅದರ ಮ್ಯಾಚ್ ಡೇ ಪ್ರಿವ್ಯೂಗಳಿಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಎಸ್, ಮ್ಯಾಚಲ್ಲಿ ಸ್ಟಾರ್ಟಿಂಗ್ ಸೆವೆನ್ ಯಾವ ರೀತಿ ಬರುತ್ತೆ, ಅದೇ ರೀತಿಯಾಗಿ ಇವರ ಸ್ಟ್ಯಾಟ್ ಯಾವ ರೀತಿ ಇದೆ ಇವರಿಬ್ಬರದ್ದು ಕಂಪ್ಯಾರಿಸನ್ ನೋಡ್ತಾರೆ ಮಟ್ಟಿಗೆ ಒಂಥರ ಬೆಂಗಾಲ್ ವಾರಿಯರ್ಸ್ ಫಸ್ಟ್ ಮ್ಯಾಚ್ ಅಂತೂ ಸಿಕ್ಕಾಪಟ್ಟೆ ಕ್ಲಾಸಿಕ್ ಹಾಕೊಂಡಿರೋದು. ಯಾಕಪ್ಪ ಅಂತ ಹೇಳಿದ್ರೆ ಬೆಂಗಾಲ್ ಅದೇ ರೀತಿಯಾಗಿ ತೆಲುಗು ಟೈಟನ್ಸ್ ಇಲ್ಲಿ ಸೆಕೆಂಡ್ ಮ್ಯಾಚ್ ಆಗ್ತಾ ಇದೆ ದಬಂಗ್ ದಿಲ್ಲಿ, ಅದೇ ರೀತಿಯಾಗಿ ಜೈಪುರ್ ಪಿಂಕ್ ಪ್ಯಾನ್ಸರ್ಸು. ನನ್ನ ಪ್ರಕಾರ ಎರಡು ಟೀಮ್ ಕೂಡ ಸಾಲಿಡ್ ಹಾಕೊಂಡಿರುವಂಥ ಕಂಪ್ಯಾರಿಸನ್ ನೋಡ್ತಾ ಇರೋ ಮಟ್ಟಿಗೆ ಅದೇ ರೀತಿ ಸ್ಟಾರ್ಟಿಂಗ್ ಸೆವೆನ್ ಯಾವ ರೀತಿ ಇರುತ್ತೆ ಇವರ ಕಡೆ ತೆಗೆದುಕೊಳ್ಳೋದಾದ್ರೆ ಬೆಂಗಾಲ್ ವಾರಿಯರ್ಸ್ ಅದೇ ರೀತಿ ತೆಲುಗು ಟೈಟನ್ಸ್. ಎಸ್, ಇವರಿಬ್ಬರಲ್ಲಿ ಮೇನ್ ಹಾಕೊಂಡು ಬೆಂಗಾಲ್ ವಾರಿಯರ್ಸ್ ಅಂತೂ ಸಾಲಿಡ್ ಹಾಕೊಂಡಿರೋದು. ಅದೇ ರೀತಿ ತೆಲುಗು ಟೈಟನ್ಸ್ ಕೂಡ ನನ್ನ ಪ್ರಕಾರ ಒಳ್ಳೇದು ಹಾಕೊಂಡೇ ಇದೆ. ಆದರೆ ಬೆಂಗಾಲ್ ವಾರಿಯರ್ಸಲ್ಲಿ ಮೇನ್ ಹಾಕೊಂಡು ಇಲ್ಲಿ ಹೋದ ಮ್ಯಾಚು ನನ್ನ ಪ್ರಕಾರ ಒಂದು ಸೋತಿದ್ದಾರೆ, ಒಂದು ವಿನ್ ಆಗಿದ್ದಾರೆ. ದೇವಂಕ್ ಅವರು ಹೆಚ್ಚಿನದಾಗಿ ಇಂಪ್ಯಾಕ್ಟ್ನ ಬೀರ್ತಾರೆ ಅಂತಲೇ ಹೇಳ್ಬೋದಾಗಿದೆ ಬೆಂಗಾಲ್ ವಾರಿಯರ್ಸ್ ಕಡೆ ನೋಡ್ತಾರೆ ಮಟ್ಟಿಗೆ. ಅವರ ಸ್ಟಾರ್ಟಿಂಗ್ ಸೆವೆನ್ ಬರುತ್ತೆ ದೇವಂಗ್ ದಲಾಲ್ ಅವರು, ಅದೇ ರೀತಿಯಾಗಿ ಇವ್ರಿಗೆ ಸಪೋರ್ಟ್ ಕೊಡ್ತಾರೆ ವಿಶ್ವಾಸ್ ಗೌಡ, ಅದೇ ರೀತಿಯಾಗಿ ಹಿಮಾಂಶು ನರ್ವಾಲ್ ಅವರು ಅಂತಲೇ ಹೇಳ್ಬೋದಾಗಿದೆ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ. ಅದೇ ರೀತಿಯಾಗಿ ಕವರ್ ಕಡೆ ನೋಡ್ತಾರೆ ಮಟ್ಟಿಗೆ ಮಯೂರ್ ಕದಮ್ ಅವರು ಇರ್ತಾರೆ, ಅದೇ ರೀತಿ ಪ್ರತೀಕ್ ಗುಲಿ ಅವರು ಇರ್ತಾರೆ. ಕಾರ್ನರ್ಸ್ ಕಡೆ ನೋಡ್ತಾರೆ ಮಟ್ಟಿಗೆ ನಿತೀಶ್ ಕುಮಾರ್ ಅವರು, ಅದೇ ರೀತಿಯಾಗಿ ಆಶೀಶ್ ಮಲಿಕ್ ಅವರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಇವರ ಸ್ಟಾರ್ಟಿಂಗ್ ಸೆವೆನ್ ಹೀಗಿದೆ. ರೈಡಿಂಗ್ ಡಿಪಾರ್ಟ್ಮೆಂಟ್ ಅದೇ ರೀತಿ ಡಿಫೆನ್ಸ್ ಕೂಡ ಒಳ್ಳೇದು ಹಾಕೊಂಡೇ ಇದೆ. ಆಟ ಆಡಿರುವಂಥ ಮ್ಯಾಚಲ್ಲಿ ನನ್ನ ಪ್ರಕಾರ ರೈಡಿಂಗೆಲ್ಲ ಸ್ವಲ್ಪ ವೀಕ್ ಇರೋದು ಅಂತ ಅನ್ನಿಸ್ತಾ ಇದೆ ಇಲ್ಲಿ ಬೆಂಗಾಲ್ ವಾರಿಯರ್ಸ್ ನೋಡ್ತಾರೆ ಮಟ್ಟಿಗೆ. ಯಾಕಪ್ಪ ಅಂತ ಹೇಳಿದ್ರೆ ದೇವಂಕ್ ಅವ್ರ ಮೇಲೆ ಹೆಚ್ಚಿನಾಗಿ ಡಿಪೆಂಡ್ ಹಾಕೊಂಡಿರುವಂಥ ಟೀಮು ಇದಾಗಿದೆ ಅಂತಲೇ ಹೇಳ್ಬೋದಾಗಿದೆ ಬೆಂಗಾಲ್ ವಾರಿಯರ್ಸ್. ಕಡೆ ನೋಡ್ತಾ ಇರೋ ಮಟ್ಟಿಗೆ ತೆಲುಗು ಟೈಟನ್ಸ್ ಆಗ್ತಾ ಇರೋದು ಬೆಂಗಾಲ್ ವಾರಿಯರ್ಸ್ ಮೇಲೆ. ಅವ್ರ ಕಡೆ ದೇವಂಕ್ ಅವ್ರು ಆಟ ಆಡಬೇಕು, ಇವ್ರ ಕಡೆ ವಿಜಯ್ ಮಲ್ಲಿಕ್ ಅವ್ರು ಕ್ಯಾಪ್ಟನ್ ಹಾಕೊಂಡು ಆಟ ಆಡಬೇಕು. ಮತ್ತು ಯಾರು ಕೂಡ ಸಾಥನೆ ಕೊಡ್ತಾ ಇಲ್ಲ ಇವರಿಬ್ಬರು ಟೀಮ್ ಮೇಟ್ಸಲ್ಲಿ ನೋಡ್ತಾ ಇರೋ ಮಟ್ಟಿಗೆ. ಇವರ ಸ್ಟಾರ್ಟಿಂಗ್ ಸೆವೆನ್ ನೋಡ್ತಾ ಇರೋ ಮಟ್ಟಿಗೆ ವಿಜಯ್ ಮಲ್ಲಿಕ್ ಅವರು ಇರ್ತಾರೆ, ಅದೇ ರೀತಿಯಾಗಿ ಭರತ್ ಹೂಡ ಅವರು ಇರ್ತಾರೆ, ಅದೇ ರೀತಿ ಆಶೀಶ್ ನರ್ವಾಲ್ ಅವರು ಮೇನ್ ರೈಡಿಂಗ್ ಕ್ಯಾಟಗರಿಲಿ ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ ತೆಲುಗು ಟೈಟನ್ಸಲ್ಲಿ. ಅದೇ ರೀತಿ ಕವರ್ ಕಡೆ ನೋಡ್ತಾ ಇರೋ ಮಟ್ಟಿಗೆ ಸಾಗರ್ ಅವರು ಇರ್ತಾರೆ, ಅದೇ ರೀತಿಯಾಗಿ ಅಜಿತ್ ಪವಾರ್ ಅವರು ಇರ್ತಾರೆ ಕವರ್ ಕಡೆಗೆ. ಅದೇ ರೀತಿ ಕಾರ್ನರ್ಸ್ ಕಡೆ ನೋಡ್ತಾ ಇರೋ ಮಟ್ಟಿಗೆ ಶುಭಮ್ ಅವರು, ಅದೇ ರೀತಿ ಅಂಕಿತ್ ಜಲ್ಗನ್ ಅವರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ ಕಾರ್ನರ್ಸ್ ಕಡೆಗೆ ತೆಲುಗು ಟೈಟನ್ಸ್ದು. ಇಲ್ಲಿ ಫಸ್ಟ್ ಮ್ಯಾಚ್ ನೋಡ್ತಾ ಬೆಂಗಾಲ್ ವಾರಿಯರ್ಸ್ ಅದೇ ರೀತಿಯಾಗಿ ತೆಲುಗು ಟೈಟನ್ಸಲ್ಲಿ ನನ್ನ ಪ್ರಕಾರ ಬೆಂಗಾಲ್ ವಾರಿಯರ್ಸ್ ಇವತ್ತಿನ ಮ್ಯಾಚ್ ವಿನ್ ಆಗುತ್ತೆ ಅಂತ ಅನ್ನಿಸ್ತಾ ಇದೆ ಫಸ್ಟ್ ಮ್ಯಾಚ್ನ ಪ್ರಿಡಿಕ್ಷನ್ ಕಡೆ ಬರೋದಾದರೆ. ಅದೇ ರೀತಿ ಸೆಕೆಂಡ್ ಮ್ಯಾಚ್ ಆಗ್ತದೆ ಜೈಪುರ್ ಪಿಂಕ್ ಪ್ಯಾನ್ಸರ್ಸ್. ನನ್ನ ಪ್ರಕಾರ ಜೈಪುರ್ ಪಿಂಕ್ ಪ್ಯಾನ್ಸರ್ಸ್ ಆನ್ ಟಾಪಲ್ಲಿ ಇಲ್ಲ ಇವತ್ತಿನ ಮ್ಯಾಚ್ ನೋಡ್ತಾ. ಯಾಕಪ್ಪ ಅಂತೇಳಿ ಎದುರಾಳಿ ದಬಂಗ್ ದಿಲ್ಲಿ ಆಗಿರೋದ್ರಿಂದ ದಬಂಗ್ ದಿಲ್ಲಿ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಹಾಕೊಂಡಿದೆ ಇವತ್ತಿನ ಮ್ಯಾಚ್ನ ನೋಡ್ತಾ ಇರೋ ಮಟ್ಟಿಗೆ. ಯಾಕಪ್ಪ ಅಂತ ಹೇಳಿದ್ರೆ ದಬಂಗ್ ದಿಲ್ಲಿ ಸತತವಾಗಿ ಆಟ ಆಡಿರುವಂಥ ಎಲ್ಲ ಮ್ಯಾಚಸ್ನ ವಿನ್ ಆಗಿರೋದು ದಬಂಗ್ ದಿಲ್ಲಿ ಆನ್ ಟಾಪಲ್ಲಿದೆ. ಜೈಪುರ್ ಪಿಂಕ್ ಪ್ಯಾನ್ಸರ್ಸು ಕೂಡ ಇದೆ, ಇಲ್ಲ ಅಂತಲ್ಲ, ಆಟ ಆಡಿರುವಂಥ ಹೋದ ಮ್ಯಾಚ್ನ ನೋಡ್ತಾ ಇರೋ ಮಟ್ಟಿಗೆ. ಯಾಕಪ್ಪ ಅಂತ ಹೇಳಿದ್ರೆ ನಿತಿನ್ ನರ್ವಾಲ್ ಅವರು ಒಳ್ಳೆಯದಾಗಿ ಆಟ ಆಡ್ತಾರೆ ಅಂತಲೇ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ಇಲ್ಲಿ ದಬಂಗ್ ದಿಲ್ಲಿ ಸ್ಟ್ರಾಂಗ್ ಯಾಕಪ್ಪ ಅಂತ ಅಶು ಮಲ್ಲಿಕ್ ಅವರು ಮೇನ್ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಇಂಪ್ಯಾಕ್ಟ್ನ ಬೀರ್ತಾರೆ. ಅದೇ ರೀತಿ ಡಿಫೆನ್ಸ್ ಕೂಡ ಅದೇ ರೀತಿಯಾಗಿರೋದು. ಮೊದಲನೇದಾಗಿ ಜೈಪುರ್ ಪಿಂಕ್ ಪ್ಯಾನ್ಸರ್ಸ್ನ ಸ್ಟಾರ್ಟಿಂಗ್ ಸೆವೆನ್ ಕಡೆ ನೋಡೋದಾದರೆ ಎಸ್ ಲಕ್ಕಿ ಪ ಲಕ್ಕಿ ಪರಾಟೆ ಅವರು ಇವರು ಮೇನ್ ರೈಡರ್ ಹಾಕೊಂಡಿರ್ತಾರೆ. ಅದೇ ರೀತಿಯಾಗಿ ಇವ್ರಿಗೆ ಸಪೋರ್ಟ್ ರೈಡರ್ ಹಾಕೊಂಡು ನಿತಿನ್ ಧನ್ಕರ್ ಅವರು ಇರ್ತಾರೆ. ಅದೇ ರೀತಿಯಾಗಿ ಮಂಜಿತ್ ದಹಿಯಾ ಅವರು ಇಂಜುರಿ ಸಮಸ್ಯೆಗೆ ಒಳಗಾಗಿರೋದು ಇಲ್ಲಿ ಮೇನ್ ಹಾಕೊಂಡು ಅವ್ರಿಗೆ ಅದೊಂದು ದೊಡ್ಡ ಇಂಪ್ಯಾಕ್ಟ್ ಆಗಿದೆ ಅಂತಲೇ ಹೇಳ್ಬೋದಾಗಿದೆ. ನೆಕ್ಸ್ಟಲ್ಲಿ ನಿತಿನ್ ನರ್ವಾಲ್ ಅವರು, ಅದೇ ರೀತಿಯಾಗಿ ದೀಪಾಂಶಿ ಶಾಸ್ತ್ರಿ ಅವರು ಇರ್ತಾರೆ. ಅದೇ ರೀತಿಯಾಗಿ ಆಶೀಶ್ ಕುಮಾರ್ ಅವರು, ರೇಜಾ ಮೇರ್ಬಾನಿ ಅವರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ ಜೈಪುರ್ ಪಿಂಕ್ ಪ್ಯಾನ್ಸರ್ಸ್ನ ಸ್ಟಾರ್ಟಿಂಗ್ ಸೆವೆನಲ್ಲಿ. ಅದೇ ರೀತಿಯಾಗಿ ಇವ್ರಿಗೆ ವಿರುದ್ಧವಾಗಿ ಆಟಾಡ್ತಿರುವಂಥ ಬೆಸ್ಟ್ ಟೀಮ್ ಆಗಿರುವಂಥ ನನ್ನ ಪ್ರಕಾರ ದಬಂಗ್ ದಿಲ್ಲಿ ಆನ್ ಟಾಪಲ್ಲಿದೆ ಅಶು ಮಲ್ಲಿಕ್ ಅವ್ರ ಟೀಮ್. ಯಾಕಪ್ಪ ಅಂತಂದರೆ ಸತತವಾಗಿ ಎಲ್ಲ ಮ್ಯಾಚಸ್ನ ವಿನ್ ಆಗಿರೋದ್ರಿಂದ ಅಶು ಮಲ್ಲಿಕ್ ಅವರು ರೈಡಿಂಗ್ ಕ್ಯಾಟಗರಿಯಲ್ಲಿ ಮೇನ್ ಹಾಕೊಂಡಿರ್ತಾರೆ. ಅದೇ ರೀತಿ ಇವರಿಗೆ ಸಪೋರ್ಟ್ ಆಗ್ತಾರೆ ಅಜಿಂಕ್ಯ ಪವಾರ್ ಅವರು, ಅದೇ ರೀತಿ ನೀರಜ್ ನರ್ವಾಲ್ ಅವರು. ಕವರ್ ಕಡೆ ನೋಡ್ತಾರೆ ಮಟ್ಟಿಗೆ ಸುರ್ಜಿತ್ ಸಿಂಗ್, ಅದೇ ರೀತಿ ಮೋಹಿತ್ ದೇಸ್ವಾಲ್ ಅವರು ಇರ್ತಾರೆ. ಕಾರ್ನರ್ಸ್ ಕಡೆಗೆ ಅಮೀರ್ ಬಸ್ತಾನಿ, ಅದೇ ರೀತಿ ಫಜಲ್ ಅಟ್ರಾಚಲಿ ಅವರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಡಿಫೆನ್ಸ್ ಕೂಡ ಕ್ವಾಲಿಟಿ ಹಾಕೊಂಡಿರೋದು, ಅದೇ ರೀತಿ ರೈಡಿಂಗ್ ಡಿಪಾರ್ಟ್ಮೆಂಟು ಕೂಡ ಆನ್ ಟಾಪಲ್ಲಿದೆ ದಬಂಗ್ ದಿಲ್ಲಿ. ಅದೇ ರೀತಿ ಜೈಪುರ್ ಪಿಂಕ್ ಪ್ಯಾನ್ಸರ್ಸ್ನ ಮ್ಯಾಚಲ್ಲಿ ನನ್ನ ಪ್ರಕಾರ ದಬಂಗ್ ದಿಲ್ಲಿ ಈಸಿಯಾಗಿ ವಿನ್ ಆಗುತ್ತೆ ನನ್ನ ಪ್ರಕಾರ ಅನ್ನಿಸ್ತಾರೆ ಮಟ್ಟಿಗೆ ಇವತ್ತಿನ ಮ್ಯಾಚು. ಫಸ್ಟ್ ಮ್ಯಾಚ್ ಆಗುತ್ತೆ ಬೆಂಗಾಲ್ ವಾರಿಯರ್ಸ್ ವಿನ್ ಆಗುತ್ತೆ, ಅದೇ ರೀತಿ ಸೆಕೆಂಡ್ ಮ್ಯಾಚ್ ದಬಂಗ್ ದಿಲ್ಲಿ ವಿನ್ ಆಗುತ್ತೆ. ಇದು ನನ್ನ ವಿನ್ ಪ್ರಿಡಿಕ್ಷನ್ ಆಗಿದೆ. ನನ್ನ ಪ್ರಕಾರ ನಾ ಹೇಳಿರುವ ಹಾಗೆ ಆಗುತ್ತೆ. ಆದರೆ ಫಸ್ಟ್ ಮ್ಯಾಚ್ ಸ್ವಲ್ಪ ಡೌಟ್ಫುಲ್ ಆಗಿರೋದು ಬೆಂಗಾಲ್ ಅಥವಾ ನನ್ನ ಪ್ರಕಾರ ಬೆಂಗಾಲ್ ವಿನ್ ಆಗುತ್ತೆ ತೆಲುಗು. ಅದೇ ರೀತಿ ಬೆಂಗಾಲಲ್ಲಿ ನನ್ನ ಪ್ರಕಾರ ಬೆಂಗಾಲ್ ಸ್ಟ್ರಾಂಗ್ ಇದೆ. ಇದಿಷ್ಟು ಬೆಂಗಾಲ್ ವಾರಿಯರ್ಸ್. ಅದೇ ರೀತಿಯಾಗಿ ನನ್ನ ನನ್ನ ಪ್ರಕಾರ ಬೆಂಗಾಲಲ್ಲಿ ದವ್ ದೇವಂಕ್ ಅವರು ಹೆಚ್ಚಿನ ಇಂಪ್ಯಾಕ್ಟ್ನ ಬೀರ್ತಾರೆ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ. ನೋಡು ಯಾರು ವಿನ್ ಆಗ್ತಾರೆ ಅಂತ. ಇದಿಷ್ಟು ಬೆಂಗಾಲ್ ವಾರಿಯರ್ಸ್ ಅದೇ ರೀತಿ Telugu Titans Dabang Delhi versus Jaipur Pink ಪ್ಯಾನ್ಸರ್ಸ್ನ match day ಪ್ರಿವ್ಯೂಗಳಾಗಿತ್ತು. ನಿಮಗೆ ವಿಡಿಯೋ ಇಷ್ಟ ರೆಕಮೆಂಡ್ ಮಾಡಿ. ಇನ್ನೂ ಹೆಚ್ಚಿನ ಪಿ ಕೆ ಎಲ್ ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.